ರಾಜ್ಯದಲ್ಲಿ ಪಾದಯಾತ್ರೆ ಪಾಲಿಟಿಕ್ಸ್ ನಡೀತಾ ಇದೆ. ಈ ಪಾದಯಾತ್ರೆಯ ಹಿನ್ನೆಲೆ ಕೂಡ ಮುಂದಿನ ಚುನಾವಣೆಗಳಿಗೆ ತಯಾರಿಯಾಗೋದೇನೆ, ಆ ತಯಾರಿಗೇನೆ ಈ ರೀತಿ ನಡೀತಾ ಇರುವಂಥದ್ದು. ಸದ್ಯ ಚನ್ನಪಟ್ಟಣ ಪ್ರತಿಷ್ಠೆಯ ಕಣ. ಹಾಗಾಗಿ ಚನ್ನಪಟ್ಟಣದಲ್ಲಿ ನಾವು ಕೂಡ ಸ್ಟ್ರಾಂಗ್ ಆಗಿನೇ ಇಲ್ಲಿ ಎಸ್ಟಾಬ್ಲಿಷ್ ಆಗಬೇಕು ಅಂತ ಹೇಳಿ BJP ತನ್ನ ಅಭ್ಯರ್ಥಿ ಕಣಕ್ಕಿಳಿಸೋಕೆ ನೋಡ್ತಾ ಇದ್ರೆ c p yogeshwar ಅವ್ರನ್ನ, JDS ತಾನು ಬಿಟ್ಕೊಟ್ರೆ ಹೇಗಪ್ಪ ಈ ಒಂದು ಅವಕಾಶನ, ನನ್ನದೇ ಕ್ಷೇತ್ರ, ನನ್ನ ಕ್ಷೇತ್ರ ನಾನು ಬಿಟ್ಕೊಟ್ಬಿಟ್ರೆ ಹೇಗೆ ಅಂತ JDS ಯೋಚನೆ ಮಾಡ್ತಾ ಇರುವಾಗ ಮತ್ತೊಬ್ಬ ಅಚ್ಚರಿಯ ಅಭ್ಯರ್ಥಿ ಇಲ್ಲಿ ಕಾಣಿಸ್ಕೊಳ್ತಾರೆ ಅನ್ನೋದು ಸದ್ಯದ ಸುದ್ದಿ. ಇನ್ನು ಈ ಅಚ್ಚರಿಯ ಅಭ್ಯರ್ಥಿಯ ಜೊತೆಗೆ ಶಿಗ್ಗಾವಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರ ಶಿಗ್ಗಾವಿ ಏನಿದೆ, ಈ ಶಿಗ್ಗಾವಿಯಲ್ಲಿ ಕೂಡ ಹೊಸ ಲೆಕ್ಕಾಚಾರ ಶುರುವಾಗಿದೆ. ಒಬ್ಬರು ಅಚ್ಚರಿಯ ಅಭ್ಯರ್ಥಿ ಕಣಕ್ಕಿಳಿತಾ ಇದ್ದಾರೆ. BJP ಕಾಂಗ್ರೆಸ್ನಿಂದ ಅಲ್ಲ, ಬೇರೆ ಪಕ್ಷದಿಂದ ಅಚ್ಚರಿಯ ಅಭ್ಯರ್ಥಿ ಇಲ್ಲಿ ಕಣಕ್ಕಿಳಿತಾ ಇದ್ದಾರೆ. ಹಾಗಾಗಿ ಯಾರು ಈ ಎರಡು ಕ್ಷೇತ್ರಗಳ ಅಚ್ಚರಿಯ ಅಭ್ಯರ್ಥಿಗಳಂತ ನಾನು ನಿಮಗೆ ಹೇಳ್ತೀನಿ. ಸದ್ಯ KRS ಪಕ್ಷದ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿಯವರು ಶಿಗ್ಗಾವಿ ಕ್ಷೇತ್ರದಿಂದ ಕಣಕ್ಕಿಳಿಬೇಕು ಅಂತ ಹೇಳಿ ತಯಾರಿನ ಮಾಡ್ಕೋತಾ ಇದ್ದಾರಂತೆ. KRS ಪಕ್ಷದ ರಾಜ್ಯಾಧ್ಯಕ್ಷರು, KRS ಪಕ್ಷ ರಾಜ್ಯಾದ್ಯಂತ ಬಹುತೇಕ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಕೂಡ ಅಷ್ಟೇ ಆಕ್ಟಿವ್ ಆಗಿ ಸ್ಪರ್ಧೆ ಮಾಡಿತ್ತು. KRS ಪ್ರತಿ ತಾಲೂಕು ಕ್ಷೇತ್ರಗಳಿಗೆ, ಅಂದರೆ ಈ ತಾಲೂಕು ಕಚೇರಿಗಳಿಗೆ, ಸಬ್ ರಿಜಿಸ್ಟ್ರಾರ್ ಆಫೀಸ್ಗಳಿಗೆ, ಪೊಲೀಸ್ ಠಾಣೆಗಳಿಗೆ ದಾಳಿ ಇಟ್ಟು ಅಲ್ಲಿ ಭ್ರಷ್ಟಾಚಾರವನ್ನು ತಡೆಯೋ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದೆ. ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅವ್ರಿಗೆ. ಅಂತಹ karnataka ರಾಷ್ಟ್ರೀಯ ಸಮಿತಿ KRS ಪಕ್ಷದ ರಾಜ್ಯಾಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ತುಂಬ ಸೆನ್ಸಿಬಲ್ ಆಗಿರುವಂಥ ವ್ಯಕ್ತಿ. ಸೊ ಅವರು ಈಗ ಕಣಕ್ಕಿಳಿತಾರೆ ಅಂತ ಹೇಳಿದರೆ ಶಿಗ್ಗಾವಿಯಲ್ಲಿ KRS ಒಂದು ತಯಾರಿಯನ್ನು ತಳಮಟ್ಟದಲ್ಲಿ ಮಾಡ್ಕೋತಾ ಇದೆ, ಅಲ್ಲಿ ತಮ್ಮ ಕಾರ್ಯಕರ್ತರನ್ನು ಗಟ್ಟಿ ಮಾಡ್ಕೋತಾ ಇದೆ. ಈ ಒಂದು ಸ್ಪರ್ಧೆಯ ಹಿಂದೆ ಇರೋದು ನಾವೇನು ಇಲ್ಲಿ ಸ್ಪರ್ಧೆ ಮಾಡುವ BJP ಕಾಂಗ್ರೆಸ್ಸನ್ನು ಸೋಲಿಸಿ ಗೆದ್ದು ಬಿಡ್ತೀವಿ ಅನ್ನೋದ್ರಿಂದ ಅಲ್ಲ, ಅವರ ಲೆಕ್ಕಾಚಾರ ಇರುವಂಥದ್ದು ಈ ಕ್ಷೇತ್ರದಲ್ಲಿ ನಾವು ಸ್ಪರ್ಧೆ ಮಾಡಿದರೆ ನಮ್ಮ KRS ಪಕ್ಷಕ್ಕೆ ಶಕ್ತಿ ಬರುತ್ತೆ, ರಾಜ್ಯದಲ್ಲೊಂದು ಸೌಂಡ್ ಬರುತ್ತೆ. ಅಂದರೆ ಅದರಲ್ಲೂ ರವಿ ಕೃಷ್ಣಾರೆಡ್ಡಿ ಅವರು ರಾಜ್ಯಾಧ್ಯಕ್ಷರು, KRS ಪಕ್ಷದಿಂದ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿದ್ದವರು, ಅವ್ರು ಸ್ಪರ್ಧೆ ಮಾಡಿದರೆ ಅದೊಂದು ದೊಡ್ಡ ಸಂಚಲನ ಮೂಡಿಸುತ್ತೆ ಅನ್ನುವ ಕಾರಣಕ್ಕೆ.
ಇನ್ನು ಇಲ್ಲಿ ಲೆಕ್ಕಾಚಾರ ನೋಡೋದಾದರೆ ಬಸವರಾಜ ಬೊಮ್ಮಾಯಿಯವರು ತಮ್ಮ ಪುತ್ರ ಭರತ್ ಬೊಮ್ಮಾಯಿಗೆ ಅವರ ಕ್ಷೇತ್ರವನ್ನು ಬಿಟ್ಕೊಡೋಣ, ಅಲ್ಲಿಂದ ಅವಕಾಶ ಕೇಳೋಣ ಅಂತ ಇದ್ದಾರೆ. ಆದರೆ BJP high command ಇನ್ನೂ ವಿಚಾರ ಮಾಡಬೇಕು, ಯಾಕೆಂದರೆ ಅದು BJPಯ ಕ್ಷೇತ್ರ. ಹಾಗಾಗಿ ಇವರು ಲೋಕಸಭೆಗೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೋಗಿರೋದ್ರಿಂದ ಅಲ್ಲಿ BJP ಕಾರ್ಯಕರ್ತರಿಗೆ ಅವಕಾಶ ಕೊಡುತ್ತಾ ಸ್ಥಳೀಯ ನಾಯಕರಿಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದು BJPಯ ಒತ್ತಾಯ ಆಗಿದೆ. ಆದರೆ ಭರತ್ ಬೊಮ್ಮಾಯಿ ಅವ್ರಿಗೆ ಅವಕಾಶ ಸಿಗುತ್ತಾ ಅನ್ನುವ ಚರ್ಚೆಗಳು, ಯಾಕೆಂದರೆ BJPಯಲ್ಲಿ ರೂಲ್ ಇದೆ, ಅಂದರೆ ಒಂದೇ ವಿಧಾನಸಭೆಯಲ್ಲಿ ಅಪ್ಪ ಮಗ ಇರೋ ಹಾಗಿಲ್ಲ. ಅದು ಸಹಜವಾಗಿ BJP ಅದಕ್ಕೆ ಅವಕಾಶ ಕೊಡಲ್ಲ ಬಹುತೇಕ ಸಂದರ್ಭಗಳಲ್ಲಿ. ಒಂದೇ ಲೋಕಸಭೆಯಲ್ಲಿ ಅಪ್ಪ ಮಗ ಇರಬಾರ್ದು ಅನ್ನೋ ರೀತಿಯಲ್ಲಿ ಇದೆ BJPಯದ್ದು ಒಂದಷ್ಟು ಕುಟುಂಬ ರಾಜಕಾರಣ ಇರಬಾರ್ದು, ಪರಿವಾರವಾದ ಇರಬಾರ್ದು ಅಂತ. ಹಾಗಾಗಿ ಅಪ್ಪ ಲೋಕಸಭೆಯಲ್ಲಿ ಮಗ ವಿಧಾನಸಭೆಯಲ್ಲಿದ್ದರೆ ಪರವಾಗಿಲ್ಲ ಅನ್ನೋದು. ಈಗ ಹೇಗೆ ರಾಘವೇಂದ್ರ, BY Raghavendra ಲೋಕಸಭೆಯಲ್ಲಿದ್ದಾರೆ, BY Vijayendra ಇಲ್ಲಿದ್ದಾರೆ. ಹಾಗಾಗಿ ಕೊಡ್ಬೋದು ಅಂತಿದ್ರೂ ಕೂಡ ಅಲ್ಲಿ ಗೊತ್ತಿಲ್ಲ ಇನ್ನೂ ಕೂಡ, ಅದಕ್ಕೆ ಒಂದಷ್ಟು ಲಾಬಿಗಳಾಗ್ತಾ ಇರ್ತವೆ. ಆದರೆ ಇಲ್ಲಿ ಕಾಂಗ್ರೆಸ್ಸಿಂದ ಯಾರು ನೋಡೋದಾದರೆ ಅಜಂಪೀರ್ ಖಾದ್ರಿ ಮತ್ತೊಮ್ಮೆ ಅವರು 2008, 13, 2013, 19, 8, 13, 19ರಲ್ಲಿ ಸ್ವಲ್ಪ ಸೋತಿದ್ದಾರೆ. ಹಾಗಾಗಿ ಅವ್ರಿಗೊಂಥರ ನೋಡೋಣ, ಏನಾದರೂ ಒಂದು ಟ್ರೈ ಮಾಡೋಣ ಅನ್ನುವಂಥದ್ದಿದೆ, ಮತ್ತೊಮ್ಮೆ ಅವಕಾಶ ಸಿಕ್ಕಿದರೆ ಸ್ಪರ್ಧೆ ಮಾಡೋಣ ಅಂತ. ಬಸವರಾಜ ಬೊಮ್ಮಾಯಿ ವಿರುದ್ಧನೇ ಸೋತಿದ್ದಾರೆ. ಆದರೆ ಸೋತಿರೋದು ಸಣ್ಣ ಅಂತರದಲ್ಲಿ, 10,000 12,000 ಮತಗಳ ಅಂತರದಲ್ಲಿ ಸೋತಿದ್ದಾರೆ ಅವರು, 9,000, 10,000, 12,000. ಹಾಗಾಗಿ ಈ ಬಾರಿ ಗೆದ್ದಿದ್ದು ಖಾನ್ ಪಠಾಣ್ ಏನು ಗೆದ್ದಿದ್ದಾರಲ್ಲ ಅವರು ಒಂದು ಅಂತರ ಜಾಸ್ತಿ ಹೆಚ್ಚಿಸ್ಕೊಂಡ್ರು. ಮತ್ತೊಮ್ಮೆ ಅವರಿಗೆ ಅವಕಾಶ ಕೊಟ್ಟರೆ ಬಹುಶಃ ಆಗ್ಬೋದೇನೋ ಅನ್ನುವಂಥದ್ದು ಕೂಡ ಇದೆ. ಅಂದರೆ ಕಾಂಗ್ರೆಸ್ನಲ್ಲಿ ಪ್ರಬಲ ಸ್ಪರ್ಧೆ ಕೊಡ್ಬೋದೇನೋ ಅಂತ. ಆದರೆ ಇರೋ ಒಂದು ಕ್ಷೇತ್ರನ ಹೇಗಾದರೂ ಮಾಡಿ ಗೆದ್ಕೊಳ್ಳೋಣ ಅಂತ BJP Congress ಎರಡೂ ಕೂಡ ಯೋಚನೆ ಮಾಡ್ತಾ ಇವೆ. ಇಲ್ಲಿ ರವಿ ಕೃಷ್ಣಾರೆಡ್ಡಿ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ತಾರೋ ಗೊತ್ತಿಲ್ಲ. ಆದರೆ KRSಗೊಂದು ಒಂದು ದೊಡ್ಡ ಫೋರ್ಸ್ ಅಂತೂ ಬರುತ್ತೆ, KRS ಸ್ಪರ್ಧೆ ಮಾಡ್ತಾ ಇದೆ ಅನ್ನೋದು ಒಂದು ದೊಡ್ಡ ಸುದ್ದಿ ಆಗುತ್ತೆ. ಅದು ರಾಜ್ಯಾಧ್ಯಕ್ಷರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಆಗುತ್ತೆ.